ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel N S P YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಕುಂಬಳಕಾಯಿ ಹಲ್ವಾನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಬೂದುಗುಂಬಳಕಾಯಿ. ನಾವು ರೌಂಡ್ ಶೇಪ್ ಇರೋ ಕುಂಬಳಕಾಯಿನ ನೋಡಿರ್ತೀವಿ. ಇದು ನೋಡಿ ಉದ್ದಕ್ಕಿದೆ. ಇದು ಬಾದಾಮಿ ಕುಂಬಳಕಾಯಿ ಅಂತೆ. ಇದು ನಾವು ಊರಿಗೆ ಹೋದಾಗ ಮೊನ್ನೆ ನಮ್ಮ ಪಕ್ಕದ ಮನೆ ಅಜ್ಜಿ ಸಾಂಬಾರು ಮಾಡೋದಕ್ಕೆ ಅಂತ ಕೊಟ್ಟಿದ್ದು. ನಾನು ಅಲ್ಲಿ ಕಟ್ ಮಾಡಿದ್ರೆ ವೇಸ್ಟ್ ಆಗುತ್ತೆ ಅಂತ ಇಲ್ಲಿಗೆ ಎತ್ಕೊಂಡ್ಬಂದಿದ್ದೀನಿ. ನೋಡಿ, ಇವಾಗ ಇದನ್ನು ಕಟ್ ಮಾಡ್ಕೊಬೇಕು. ಕುಂಬಳಕಾಯಿನ ಮನೆ ಒಳಗಡೆ ಕಟ್ ಮಾಡಬಾರ್ದು ಅಂತಾರೆ, ಅದಕ್ಕೋಸ್ಕರ ನಾನು ಹೊರಗೆ ಹೋಗಿ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಇದರಲ್ಲಿ ಒಂದು ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ನೀಟಾಗಿ ಇದರದ್ದು ತಿರುಳು ಮತ್ತು ಸಿಪ್ಪೆನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ನಾವಿವಾಗ ತುರ್ಕೊಬೇಕಾಗುತ್ತೆ. ನೋಡಿ, ಈ ಥರದ ಒಂದು ಸಹಾಯದಿಂದ ಇದನ್ನು ನೀಟಾಗಿ ತುರ್ಕೋಬೇಕು. ನಿಮ್ಗೆ ಈ ಥರದ್ದೆಲ್ಲ ಸ್ವಲ್ಪ ದೊಡ್ಡ ಕಣ್ಣಿರೋದಿತ್ತಂದರೆ ಅದರಲ್ಲೂ ತುರ್ಕೊಳ್ಳಿ, ಪರವಾಗಿಲ್ಲ, ಅದು ಚೆನ್ನಾಗಾಗತ್ತೆ. ಇವಾಗ ನೋಡಿ, ಇದನ್ನು ನಾನು ನೀಟಾಗಿ ತುರ್ಕೊಂಡ್ಬಂದಿದ್ದೀನಿ. ಇದರಲ್ಲಿ ತುಂಬ ನೀರಂಶ ಇದೆ, ಇದು ತುಂಬ ಫ್ರೆಶ್ ಆಗಿದೆ, ಅದಕ್ಕೋಸ್ಕರ ತುಂಬ ನೀರಂಶ ಇದೆ. ಕೆಲವುದ್ರಲ್ಲಿ ನೀರು ಕಮ್ಮಿ ಇರುತ್ತೆ. ನೋಡಿ, ಇವಾಗ ಇದಿಷ್ಟಾಗಿದೆ. ಇವಾಗ ಇದರ ನೀರಿಂದ ನಾವು ಇದನ್ನು ಬೇರೆ ಮಾಡ್ಕೋಬೇಕು, ಇದನ್ನು ಹಿಂಡ್ಕೋಬೇಕಿದು. ಇದು ಒಂದು ನೋಡಿ, ಇವಾಗ ಇದು ಮುಟ್ಟೋದಕ್ಕೆ ತುಂಬ ಖುಷಿ ಆಗ್ತಿದೆ. ಫುಲ್ಲು ವೈಟ್ ಕಲರ್ ಇದೆ ಇದು. ಇದರ ಒಂದು ನೈಂಟಿ ಪರ್ಸೆಂಟಷ್ಟು ನೀರನ್ನ ನಾವು ಹಿಂಡಿ ತೆಗಿಬೇಕಿದು. ತೆಗೆದು ಇದನ್ನು ಒಂದು ಬೌಲಲ್ಲಿ ಹಾಕ್ಕೊತಾ ಇದ್ದೀನಿ. ನೋಡಿ, ಇದು ಬೌಲಲ್ಲಿ ಏನಕ್ಕೆ ಹಾಕ್ಕೊತಾ ಇರೋದಂತಂದರೆ ನಮಗೆ ಅಳತೆ ಗೊತ್ತಾಗಬೇಕಾಗುತ್ತೆ. ನಾನಿಲ್ಲಿ ತೂಕ ಮಾಡ್ಕೊಂಡಿಲ್ಲಲ್ಲ, ಅದಕ್ಕೋಸ್ಕರ. ನೋಡಿ, ಇವಾಗ ಹಿಂಡಿ ಎಲ್ಲ ತೆಗ್ದಿರೋದು ಅರ್ಧ ಬೌಲ್ ಇದೆ ಇದು. ನಾವು ಇದನ್ನು ಯಾವ ಪಾತ್ರೆಯಲ್ಲಿ ಹಲ್ವಾ ಮಾಡ್ತೀವೋ ಅದೇ ಪಾತ್ರೆಗೆ ಹಾಕ್ಕೊಬೇಕು. ನೋಡಿ, ಇವಾಗ ನಾನಿವಾಗ ಹಲ್ವಾ ಮಾಡೋದಕ್ಕೆ ಇದೊಂದು ಬಾಣಲಿ ತೊಗೊಂಡಿದ್ದೀನಿ. ಇದರಲ್ಲಿ ಹಾಕ್ಕೊತಾ ಇದ್ದೀನಿ ಎಷ್ಟಿದೆ ಅದನ್ನು. ನೋಡಿ, ಇದು ಅರ್ಧ ಬಟ್ಲಿದೆ ಇದು. ಇವಾಗ ಸ್ಟವ್ ಹಚ್ಕೊಂಡು ಒಂದರಿಂದ ಒಂದೂವರೆ ನಿಮಿಷ ಇದನ್ನು ಹಾಗೆ ಹುರ್ಕೋಬೇಕಾಗುತ್ತೆ. ಇದು ಇದರಲ್ಲಿ ಇನ್ನೂ ಸ್ವಲ್ಪ ನೀರಂಶ ಇರುತ್ತೆ, ಅದೆಲ್ಲ ಹೋಗಬೇಕು. ನೋಡಿ, ಇವಾಗ ಇದು ಆಗ್ತಾ ಬಂದಿದೆ. ಇವಾಗ ಇದು ಇದಕ್ಕೇ ನಾವು ನೀರು ಏನು ಹಾಕಬಾರ್ದು ಇದಕ್ಕೆ. ಇವಾಗ ನಾವು ಎಷ್ಟು ಕುಂಬಳಕಾಯಿನ ತೊಗೊಂಡಿದ್ದೀವಿ, ಹಿಂಡಿ ತೊಗೊಂಡಿದ್ವಿ, ಅದ್ರ ಅರ್ಧದಷ್ಟು ಸಕ್ಕರೆನ ಹಾಕ್ಕೋಬೇಕು. ನಾನಿಲ್ಲಿ ಅರ್ಧ ಬಟ್ಲು ಕುಂಬಳಕಾಯಿ ಇತ್ತು, ಅದಕ್ಕೆ ಕಾಲು ಬಟ್ಲು ನೀರು ಹಾ ಸಾರಿ ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಸಕ್ಕರೆನ ಹಾಕ್ಕೊಂಡು ಸಕ್ಕರೆ ಕರಗೋದಕ್ಕೆ ಏನು ನೀರು ಏನು ಹಾಕ್ಕೊಬಾರ್ದು ಅಥವಾ ಹಾಲು ಹಾಕಬಾರ್ದು ಇದಕ್ಕೆ. ಇದನ್ನು ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯಿಸ್ಬೇಕು. ನೋಡಿ, ಇಲ್ಲಿ ನೀರು ಬಿಡ್ತಾ ಬರ್ತಿದೆ, ಇದು ಫುಲ್ ನೀರು ಬಿಡತ್ತೆ, ಇದು ಸಕ್ಕರೆ ಪಾಕ ಆಗತ್ತೆ. ಇವಾಗ ಈ ಸಕ್ಕರೆ ಪಾಕದಲ್ಲೇ ಇದು ಬೇಯಬೇಕಿದು. ಇದು ಬೇಯೋದಕ್ಕೆ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಆಗತ್ತೆ. ಕಮ್ಮಿ ಉರಿನಲ್ಲಿಟ್ಟು ಬೇಯಿಸ್ಕೊಳ್ಳಿ. ಇದೇನು ತಳ ಹಿಡಿಯಲ್ಲ ಇದು. ಹಾಗೆ ಒಂದು ಮಧ್ಯದೆಲ್ಲ ಕೈ ಆಡಿಸ್ಕೊಂಡ್ರೆ ಸಾಕಿದು. ನೋಡಿ, ಇವಾಗ ಇದಿಷ್ಟ ಆಗಿದೆ. ಇದು ನಾವು ಹೆಚ್ಕೊಳ್ಳುವಾಗ ಫುಲ್ಲು ವೈಟ್ ಕಲರ್ ಇತ್ತು. ಇವಾಗ ಇದು ನಾವು ಸ್ವಲ್ಪ ತಾಕ್ತಾ ತಾಕ್ತಾ ನೋಡಿದ್ದು ಆಫ್ ವೈಟ್ ಬರ್ತಾ ಇದೆ. ಕಲರ್ ಸ್ವಲ್ಪ ಲೈಟಾಗಿ ಚೇಂಜ್ ಆಗ್ತಾ ಬರುತ್ತೆ.
ನೋಡಿ, ಇದು ಈ ಥರ ಬೇಯಿಸ್ಕೋಬೇಕಿದು. ಇದು ಅಜ್ಜಿ ಕೊಟ್ಟಿದ್ದು, ಪಕ್ಕದ ಮನೆ ಅಜ್ಜಿ ಊರಲ್ಲಿದ್ದಾಗ. ಅಜ್ಜಿಗೊಂದು thanks. ತುಂಬ ಚೆನ್ನಾಗಿದೆ ಕುಂಬಳಕಾಯಿ. ಇದರೊಂದು ಎರಡು ಮೂರು ರೆಸಿಪೀಸ್ನ ಮಾಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವಾಗ ಇದು ಆಗ್ತಾ ಬಂದಿದೆ. ಇವಾಗ ಒಂದು ಏಳೆಲ್ಲ ಏಳು ನಿಮಿಷ ಎಲ್ಲ ಆಗೋಗಿದೆ. ನೋಡಿ, ಇವಾಗ ನೀಟಾಗಿ ಕಲರ್ ಚೇಂಜ್ ಆಗಿದೆ. ಮತ್ತು ಇದ್ರದ್ದು ಪಾಕದು ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಇತ್ತಲ್ಲ ನೋಡಿ, ಅದೆಲ್ಲ ಕಮ್ಮಿ ಆಗ್ತಾಯಿದೆ. ಇದೆಲ್ಲ ಕುಂಬಳಕಾಯಿ ಹೀರ್ಕೊಳ್ಳತ್ತೆ. ನೀವು ಸ್ವೀಟನ್ನ ಸ್ವಲ್ಪ ಜಾಸ್ತಿ ತಿಂತೀನಿ ಅಂದರೆ ಒಂದು ಸ್ಪೂನ್ ಎಶ್ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಇದು ತುಂಬ ಸ್ವೀಟ್ ಇರೋಕ್ಕಿಂತ ಮೈಲ್ಡ್ ಆಗಿದ್ದರೆ ಚೆನ್ನಾಗಿ ಅನಿಸುತ್ತೆ. ನೋಡಿ, ಇವಾಗ ಇದಾಗ್ತಾ ಬಂದಿದೆ. ಈ ಟೈಮಲ್ಲಿ ನೀವು ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೋಬೋದು. ಈಗ ಕೆಲವರು ಇನ್ನೂ ಲಾಸ್ಟಲ್ಲೂ ಹಾಕ್ಕೊತಾರೆ. ನಾನಿದ್ದು ಒಂದು ಇವಾಗ ಹಾಕ್ಕೊತಾ ಇದ್ದೀನಿ, ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ನಾವು ಇದಕ್ಕೆ ಯಾವುದೇ ಎಕ್ಸ್ಟ್ರಾ ಫ್ಲೇವರ್ ಏನು ಆ್ಯಡ್ ಮಾಡಿಲ್ಲ, ಕಲರ್ ಫ್ಲೇವರ್ ಏನು. ನಾವು ತುಪ್ಪ ಕಾಯಿಸುವಾಗ ಎಲ್ಲ ಅರಿಶಿನ ಪುಡಿ ಮತ್ತು ಮೆಂತ್ಯ ಪುಡಿ ಹಾಕಿರ್ತೀವಲ್ವ, ನೋಡಿ, ಅದು ಇದು ಹಾಕಿದ ತಕ್ಷಣ ಇದೇ ಆಟೋಮೆಟಿಕ್ಕಾಗಿ ಕಲರ್ ಚೇಂಜ್ ಆಯಿತು. ನಾನಿದ್ದು ಗೃಹ ಪ್ರವೇಶದಲ್ಲಿ ಒಂದು ರಿಲೇಷನ್ ಮನೆ ಗೃಹ ಪ್ರವೇಶಕ್ಕೆ ಹೋದಾಗ ಅಲ್ಲಿ ಭಟ್ರು ಮಾಡಿದ್ದನ್ನು ನೋಡಿದ್ದೆ. ಅವರು ಫ್ಲೇವರೆಲ್ಲ ಹಾಕಿದ್ರು, ಆದರೆ ನಾನು ಇಲ್ಲಿ ಯಾವುದು ಫ್ಲೇವರ್ ಹಾಕ್ಕೊತಾ ಇಲ್ಲ. ಇವಾಗ ಇದು ಆಗ್ತಾ ಬಂದಿದೆ. ಇವಾಗ ಇದಕ್ಕೆ ಒಂದು ಸೌಟಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಇದಕ್ಕೆ ದ್ರಾಕ್ಷಿ, ಗೋಡಂಬಿ ಮತ್ತು ಹೆಚ್ಚಿಕೊಂಡಿರೋ ಅಂಥ ಬಾದಾಮಿನ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದನ್ನು ನೋಡಿ ಇದಕ್ಕೆ ಹಾಕ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಜಾಸ್ತಿನೇ ತೊಗೊಂಡಿದ್ದೀನಿ. ನನ್ನ ಮಗಳಿಗೆ ಡ್ರೈ ಫ್ರೂಟ್ಸ್ ಇದ್ದರೆ ತುಂಬ ಇಷ್ಟ ಆಗತ್ತೆ. ಅದಕ್ಕೋಸ್ಕರ ನಿಮಗೆ ನೀ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಚೆನ್ನಾಗಾಗತ್ತೆ ಡ್ರೈ ಫ್ರೂಟ್ಸ್ ಹಾಕ್ಕೊಂಡ್ರೆ. ಇದನ್ನು ಹಾಕ್ಕೊಂಡು ನೀಟಾಗಿ ಒಂದು ನಿಮಿಷ ಮಿಕ್ಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ತುಂಬ ಈಸಿ ಇದು. ಸ್ವಲ್ಪ ಕುಂಬಳಕಾಯಿ ಸಿಪ್ಪೆ ತೆಗೆಯೋದಷ್ಟೇ ಕಷ್ಟ ಆಗುತ್ತೆ. ನೋಡಿ, ಇವಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿನ ಸಕ್ಕರೆನಲ್ಲಿ ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ ಇವಾಗ ಕುಂಬಳಕಾಯಿ ಹಲ್ವ. ಇದು ಬೂದು ಕುಂಬಳಕಾಯಿ ಹಲ್ವ. ಇನ್ನು ಕೆಂಪು ಕುಂಬಳಕಾಯಿ ಅದು ಪಂಪ್ಕಿನ್ ಅಂತಲ್ಲ, ಅದರಲ್ಲೂ ಮಾಡ್ಬೋದು ಇದೇ ಪ್ರೊಸೀಜರಲ್ಲಿ, ಅದು ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮಾಡ್ಕೊಳ್ಳಿ ಫ್ರೆಂಡ್ಸ್, ಯಾವ ರೀತಿ ಬಂತು ಅಂತ ಹೇಳಿ. ಇದೇ ರೀತಿ ಸಪೋರ್ಟ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, thank you for watching.